ಇಪ್ಪತ್ತೊಂದು ವರ್ಷ ಅಂತಂದ್ರ ಒಳಗ ನಾನೇ ಬತ್ತ ಸೋಮಿತ್ ವಾಡಿಗೆ ಸಹಿತ ಮುಂಡಿ ಹೊಡಿಯಂಗ್ತದ ಒಳಗ ಅಂತ ರಕ್ತ ಮಾಡ್ತಿರ್ತದ ನನ್ನ ಮಯ್ಯಾಗ ಒಳಗ ಬಿಸಿ ರಕ್ತ ಕುದಿತಿರ್ತೈತೆ ನನ್ನ ಮುಂದೆ ಜಗನ ಜೀರು ನಾನ ದೊಡ್ಡ ಮತ್ತಿಲ್ಲಿ ಸೋಮನಿತ್ ಅವ್ರಿಗೆ ಮುಂಡಿ ಹೊಡೆದ ಜಗಳ ತಕೊಳಂಗಾಗ್ತದ ಅದು ಇಪ್ಪತ್ತೊಂದು ವರ್ಷ ಅದ ಇಪ್ಪತ್ತೊಂದ್ ವರ್ಷಕ್ಕೆ ಬಂದಿರೋ ನಾನೇ ಚಂದ್ರನ ಹೆಂಡ್ರೆ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದ ನಿನ್ನ ಮಾತಿನಂತೆ ಮಳಿ ಗಂಡಿತ್ತಂದ್ರೆ ಭಾರತ ಮುಂದಿನ ಇರ್ತ ದಿನ ಇರುತ್ತ ಹೌದು ಆಕಾಶದೊಳಗ ಮಳಿ ತುಂಬಕೊಂಡು ಬಂದಿರ್ತದ ಬರೇ ಎಡ್ ಹನಿ ಮಳಿ ಉದರಿ ಗಪ್ಪ ಅಂತಂದ್ರೆ ರೈತ ಮಾಡುವಂತ ರೈತ ಮಾತು ಹೇಳತಾನ ಆಡುವಾಗ ಏನಾಯ್ತ ಎಂತ ಮಳಿ ತುಂಬಕೊಂಡು ಬಂದಿತ್ತು ತಮ್ಮ ಬರೇ ಯಾಟ ಹನಿ ಮಳಿ ಉದರಿ ಗಪ್ಪಾತು ಮಳಿ ಕಂದ ಹಾಕ್ಯದ ನೋಡು ತಮ್ಮ ಅಂತ ಹೇಳ್ತಾನ ಹೌದು ಹೌದು ಲಕ್ಷ್ಮಣ ತಮ್ಮ ನೀ ಮಳಿ ಮಳೆ ಅಂದ್ರ ಕಂದ ಹೌದು ಕಂದ ಹಾಕಿತ್ತಂದ್ರ ಗಂಡ ಅಲ್ಲ ಪಕ್ಕ ಮುಂದಿನ ಸಂದಿಗೆ ಹೇಳ್ರಿ ಮಳೆ ಕಂದ ಹಾಕಿತ್ತ ಯಾಕ ಇಪ್ಪತ್ತೇಳು ನಕ್ಷತ್ರದೊಳಗೆ ಯಾವ ನಕ್ಷತ್ರ ಕಂದ ಹಾಕ್ಯದ ಯಾಕಂದ್ರೆ ಮಳಿ ಗಂಡಿತ್ತಂದ್ರೆ ಕಂದ ಯಾಕ ಹಾಕ್ತತಿ ಏನ್ ಕಾರಣಕ್ಕೆ ಹಾಕ್ತದ ಹಾದಿಯೊಳಗೆ ಮೂರ ಹಾದಿಗಳು ಏ ಶೋಧ ಮಾಡಿ ನೋಡಿ ಕ್ವಾರವೋದಿ ಏ ಸದಾ ಭಾವದಲ್ಲಿ ದೇಗ ಆಂಗ ಭಾವವಾದಿ द्रोहित बुद्धि गाड़ी माता ये रीति नीति वश दारी ये हादिति ये दे वादा हक़ को विश्व द्रोही आवे ೋಹಿಯವಾದಿ ಬಾಳ ಜನ್ಮದ ಪುಣ್ಯ ಬೇಕು ತಿಳಿಯೋದ ಇದನ್ನ ಬಾಳ ಜನ್ಮದ ಪುಣ್ಯ ಬೇಕು ಇದನ್ನ ತಿಳಿಯೋದಕ್ಕೆ ಯಾವ ಜನ್ಮ ಬಾಳ ಜನ್ಮ ಹಂಡ ಜ ಇಪ್ಪತ್ತೊಂದು ಲಕ್ಷ ಪಿಂಡ ಜ ಇಪ್ಪತ್ತೊಂದು ಲಕ್ಷ ಜಲ ಜ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ಎಂಬತ್ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಅರಿವಿನ ಜನ್ಮಕ್ಕೆ ಬಂದದ ಹೌದು ಅರಿವಿನ ಜನ್ಮಕ್ಕೆ ಬಂದದ ಅಂದ್ರೂ ಬಿಟ್ಟಿಲ್ಲ ಇದು ನಾನೇ ಸೇರಿ ನಾನೇ ಬಾಳ್ ಕೆಟ್ಟದ ನಡಬಾರ ಬಂದ ನಡಬಾರ ಹೋಗು ಅದ ಇದು ನಾನೇ ಹುಟ್ಟ ಬರಂಗಿಲ್ಲ ಇದು ನಡಬಾರ ಬರ್ತದ ಒಂದ್ ಕೂಸಿಗೆ ಇಪ್ಪತ್ತೊಂದು ವರ್ಷ ಆತಂದ್ರ ಒಳಗ ನಾನೇ ಬತ್ತ ಸುಮ್ಮನಿತ್ತ ಬಾಡಿಗೆ ಸಹಿತ ಮುಂಡಿ ಹೊಡಿಯಂಗಾಗ್ತದ ರೀ ಒಳಗೆ ಅಂತಂದ್ರೆ ರಗ್ತ ಮಾಡ್ತಿರ್ತೈತಿ ಅದು ನನ್ನ ಮಯಾಗ ಒಳಗೆ ಬಿಸಿ ರಕ್ತ ಕುದಿತಿರ್ತೈತೆ ನನ್ನ ಮುಂದೆ ಜಗನ ಜೀರು ನಾನು ದೊಡ್ಡ ಅಂತ ಹೇಳಿ ಸುಮ್ಮನಿತ್ತ ಅವ್ರಿಗೆ ಮುಂಡಿ ಹೊಡೆದು ಜಗಳ ತಕೊಳ್ಳಂಗಾಗ್ತದ ಅದು ಇಪ್ಪತ್ತು ಒಂದು ವರ್ಷ ಅದ ಇಪ್ಪತ್ತು ಒಂದು ವರ್ಷಕ್ಕೆ ಬಂದಿರೋ ನಾನೇ ಅದ ಮನುಷ್ಯಾಗ ಎಪ್ಪತ್ತು ವರ್ಷ ಆತಂದ್ರೆ ಬಿಟ್ಟ ಸುಮ್ ದೂರ ಹೋಗ್ಬಿಡ್ತದ ಯಾಕ ಈ ಸಂಸಾರ ಅನ್ನುವಂಥದ್ದು ಹೆಂಗೆ ಅಂತ ಹೇಳಿ ಅಳದು ಹಾ ಅದಕ್ಕೆ ಸುಮ್ಮ ಒಂದು ಉದಾಹರಣೆ ಇಪ್ಪತ್ತು ಒಂದ್ ವರ್ಷವನ ಕೈಯಾಗ ಒಂದ ಹೋಂಡ ಗಾಡಿ ಕೊಟ್ಟ ನೋಡ್ರಿ ಐವತ್ತು ವರ್ಷವನ ಕೈಯಾಗ ಒಂದ್ ಹೋಂಡಾ ಗಾಡಿ ಕೊಟ್ಟ ನೋಡ್ರಿ ಈ ಐವತ್ತು ವರ್ಷದವ್ನ ಗಾಡಿ ಹೆಂಗ್ರಿ ಒಂದು ಲೈನ್ ಹಿಡದ್ ಹೋಗಿ ಮನಿ ಮುಟ್ಟತದ ಹೌದ್ರಿ ಯಾಕಂದ್ರ ಅವೆಲ್ಲಾ ಪೆಟ್ಟು ಮುಂದೆ ಆದ್ರೆ ಇಪ್ಪತ್ತು ಒಂದು ವರ್ಷ ಹೋಂಡ ಗಾಡಿ ಹಂಗ ಮಾಡಂಗಿಲ್ಲ ಹೆಂಗ್ ಮಾಡ್ತಾನ್ರಿ ಮನಿಗ್ ಹೋಗಿ ಮುಟ್ತತಿ ಅನ್ನೋ ಗ್ಯಾರಂಟಿ ಇರಂಗಿಲ್ಲ ಹೌದು ಮೂರ್ ಸಲ ನೆಲಕ್ಕೆ ಮಣಿ ತೇತಿ ಮ್ಯಾಲ ಎಳತದ ಎಳತದ ಬೀಳತದ ಅದಕ್ಕ ಸಂಸಾರ ಅನ್ನುವಂತ ಜಿನಗಾನಿ ಯಾರು ಅಳದ ಬಳಸಿರ್ತಾರ ನೋಡು ಹೌದು ಸಂಸಾರ ಅನ್ನುವಂಥದ್ ಅವಂಗ ಜಡ ಆಗೋದಿಲ್ಲ ಅದಕ್ಕ ಹೇಳ್ತಾರೆ ಕವಿಗಳ ಎಲ್ಲಾ ನನ್ನಿಂದ ಆಗೈತಿ ನಾ ಮಾಡಿ ನಾ ದೊಡ್ಡ ಅವ್ ನಾನ ಹೆಚ್ಚ ನಾ ನಾ ಮೇರಿತಿದ್ದ ನಿನ್ನ ಹತ್ತ ತೆಲಿ ರಾವಣ ಹೌದು ಮೇರಿತಿದ್ದಲ್ಲ ಯುವಾನ ಆಂದ ಆರು ಕೋಟಿ ಅದು ಬರೆ ಆರು ಕೋಟಿ ಉಳಿದ ಹೋಗ್ಯದ ರಾವಣಂದು ಮಣ್ಣು ಮುಕ್ಕ ಹೋಗ್ಯಾನಿದو ಹೌದು ಅದಕ್ಕೆ ಹೇಳಾತ್ತಾರೆ ಅವರು ਵੀ ಪರಮಾತ್ಮ ದೊಡ್ಡವ ಹೌದು ಹೌದು ಹೇಳು ಪರಮಾತ್ಮ ದೊಡ್ಡವ ಇದ್ದಂದ್ರೆ ಇವತ್ತು ಹೆಣ್ಣು ಕಮ್ಮಿ ಐತಿ ಅಂತ ಹೇಳಕ ಬಂದಿರಿ ಲಕ್ಷ್ಮಣ ಬಂದನೆ ಬಂದನ್ಲೆ ಹೆಣ್ಣು ಕಮಿ ಐತಿ ಗಂಡ ದೊಡ್ಡದೈತಿ ಅಂತ ಹೇಳಕ ಬಂದೀಪ ಅಂದ್ರೆ ಹೌದು ಪರಮಾತ್ಮ ಸರ್ಕಾರ ದೊಡ್ಡಿದ್ ಅಂದ್ರೆ ನೆತ್ಯಾಗ ಯಾಕ ಜಾಗ ಕೊಟ್ಟ ಗಂಗಾವು ಗಂಗಾನ ನೆತ್ಯಾಗ ಇಡೋಣಲ್ಲ ಇವ ನೀವ್ ಹೆಂಗಸ ಕಮ್ಮಿ ಅದಿ ಕೆಳಗಿಡ್ರಿ ನಮ್ಮ ಪಾದ ತೆಳಗಿರ್ಬೇಕು ನೀವತ್ತ ಪಾದ ತೆಗಿಡ್ಬೇಕಾಗಿತ್ತಲ್ಲ ಗಂಗಾ ದೇವಿನ ಹಂಗಲ್ ಕೂತಾ ಇಟ್ಕೊಂಡ್ರೆ ಇಟ್ಕೋಬೇಕಾದ್ರು ಹಂಗ ಇಲ್ಲ ನೆತ್ಯಾಗ ಹೌದು ಕೂತಿದ್ರಿ ಸಮುದ್ರ ಮತನ ಮಾಡುವಂತ ಟೈಮ್ ದಗಿ ಹಕ್ಕಿತ್ತು ಒಳಗೆ ಹೌದಿಲ್ಲ ಬಿಟ್ಟಿದ್ರೆ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗುವಂತ ಟೈಮ್ ಬಂದಿತ್ತು ಹೌದಿಲ್ಲ ಯಾವಾಗ ಗಂಗಾವನ ಕರೆದ ನೆತ್ತಾಗಿ ಇಟ್ಟುಕೊಂಡ್ರಿ ಸಂದಾನ ಸಂಧಿ ಎಲ್ಲ ತಂಡಗಾಗ್ಯದ ಅಂತ ಪರಮಾತ್ಮ ಅಂತ ಪರಮಾತ್ಮ ಆಗ ಹೆಣ್ಣು ಬೇಕಾಗ್ಯದ ಅಂದ್ರ ಲಕ್ಷ್ಮಣ ಹೆಣ್ಣಿಗೆ ಕೀಳಾಗಿ ಮಾತಾಡ್ಲಾಕ್ ಹೋಗಬೇಡ ಹೆಣ್ಣು ಹೆಣ್ಣಿನ ನೆಲೆ ನೀರಿನ ನೆಲೆ ಕುದುರಿ ನೆಲೆ ಯಾವ ಹತ್ತಿಲ್ಲ ಹತ್ತಿಲ್ಲ ಹಿಂದಿನ ಅವಂಗ ಯಾವಾಗ ಹತ್ತಿಲ್ಲ ಇನ್ನು ಮುಂದಿನ ಅವಂಗ ಹತ್ತಂಗಿಲ್ಲ ಹೌದಿಲ್ಲ ನಡೀಲಿ ತಂದ್ರೆ ಬಹಳ ಹಾಡಿ ಬೇಸರ ಆಗೋದ್ ಬೇಡ ಅವ್ರಿಗೊಂದ್

ಗಣೇಶ ಸದಾನ ನಿಮ್ಮ ಪೂಜೆ ಆ ಸ್ತೋತ್ರ ಮಾಡಿದಾ ಹುಡುಗ ಸ್ತೋತ್ರ ಮಾಡ್ಲಾತಿರಿ ಮಾಡ್ರಿ ಬೇಡಂಗಿಲ್ಲ ಹೌದು ಹೌದು ಕೇಳಂಗಿಲ್ಲ ಬಾಗನ ರಾಜ ಸದಾನ ನಿಮ್ಮ ಪೂಜೆ ಹೌದಿಲ್ಲ ಅದಕ್ಕೆಪಾ ಏನೈತಿ ಸುಮ ವಂದವನ ಮಾತೆ ಕೇಳೋ ಗಣಪತಿ ಸ್ತೋತ್ರ ಮಾಡಿ ನಿಮ ಕೈ ಕೊಟ್ಟು ಹಗ್ಗ ಕಟ್ಿಸಿಕೊಂಡ್ರೆ ನಮ್ಮ ಕೈಲಿ ಹೌದಾ ಅದಕ್ಕೆ ಗಣಪತಿ ಏನ ತಾಯಿ ಮಗನೋ ಏನ ತಂದೆ ಆ ಒಂದು ವಿಚಾರ ತಾಯಿ ಮಗನೋ ತಂದೆ ಮಗನೋ ಗಣಪತಿ ತಂದೆ ಅಂದ್ರ ಯಾವ ನಕ್ಷತ್ರ ತಿಥಿ ಹತ್ತಿತ್ತು ಯಾವ ವಾರ ಇತ್ತು ಹೌದು ತಂದೆ ಮಗ ಹೌದು ಅನಂತ ನಮ್ಮ ತಾಯಿ ಮಗ ಮಗದ್ರ ಸುಮ್ಮನೆ ನಡೀರಿ ನೀವು ನಮ್ಮ ಮಕ್ಕಳ ಸಮಾನ ಆಗಿ ನಾಳೆ ಭತ್ತವ್ನು ಗೊತ್ತಕ್ಕ ನಿನ್ನ ಮಗ ನಾದನೆ ತಂದಿ ಮಗ ಅಂತ ಮಗಡಿಯಕ್ಕೆ ಹಾಕೋತನ ಮಾ ಅದ್ಯಾಕಾದಿತ್ತು ನಾ ಮಾಪು ಮಾಡಿಟ್ಟ ತಿಥಿ ಯಾವ್ದಿತ್ತು ನಕ್ಷತ್ರ ಯಾವ್ದಿತ್ತು ವಾರ ಯಾವ್ದಿತ್ತು ಭಾಗ್ಯವಂಶಿ ಭಕ್ತರಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತಿ ಭಕ್ತ ರಮನಿಗೆ ಬಾರನಿಗೆ ಭಕ್ತರ ಭಕ್ತ ರಮನಿಗೆ ಬಾರಮ ಭಾಗ್ಯವಂ ಭಕ್ತರ ಮನಿಗೆ ಬಾರಮೇವಂಶ ಭಕ್ತ ಮನೆಗೆ ಸಗುನ ನಿರ್ಗುಣ ನೀನೆ ಸೌಭಾಗ್ಯ ಜಲದೊಳಗೆ ಹೋಗಿ ಸಗುನ ನಿರ್ಗುಣ ನೀನ ಸೌಭಾಗ್ಯ ಜನಮಗಳದೇ ಜಲದೊಳಗೋಗಿ ನಾಮಾಮೃತನಾಲಿಗೆ ನೋಡಿ ಶರಣ ಬಾಯಿಗೆ ನಾಮಾಮೃತನಾಲಿಗೆ ನೋಡಿ ಶರಣ ಬಾಯಿಗೆ ಭಾಗ್ಯವತ್ತಮನಿಗೆ ಬಾರ ಸಾಯ ಭಾಗ್ಯವತ್ತಮನಿಗೆ ಬಾರ ಸಾಯಿಗೆ ಬಾರ

ಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತೆ ಭಕ್ತರ ಭಾಗ್ಯವಂತಿ ಭಕ್ತರ ಮನೆಗೆ ಬಾರೀ ಭಕ್ತರ ಬಾಳಿಗೆ ಹೋಗಿ ಕ್ಷೇತ್ರ ಬೈರ್ಯಳಗೆ

बागे बंदे भटकर मनीगे पाल मज़ा आगे हो